ವೀಕ್ಷಕರಿಗೆಲ್ಲ ನಮಸ್ಕಾರ, welcome to my YouTube channel. ಬಹುದಿನಗಳ ಕಾಲದಿಂದ ಪ್ರೋಮೋ ಮೂಲಕ ಸದ್ದು ಮಾಡ್ತಿರುವಂಥ ಕರ್ಣ ಧಾರಾವಾಹಿ ನಿನ್ನೆಯಷ್ಟೇ ಪ್ರಸಾರವಾಗಬೇಕಿತ್ತು. ಇನ್ನು ಕೆಲವು ಕಾರಣಾಂತರಗಳಿಂದ ಕರ್ಣ ಧಾರಾವಾಹಿಯು ನಿನ್ನೆ ಪ್ರಸಾರವಾಗಲಿಲ್ಲ ಅಂತಲೇ ಹೇಳ್ಬೋದು. ಈ ವಿಷಯದ ಬಗ್ಗೆ ನಾಯಕಿ ನಟಿಯಾಗಿ ಕಾಣಿಸ್ಕೊಳ್ತಿರುವಂಥ Namratha gowda ಅವರು ಏನು ಹೇಳಿದ್ದಾರೆ ಅಂತ ಈ ವಿಡಿಯೋ ಮೂಲಕ ನೋಡಿ. ಹಾಗೆ ಕರ್ಣ ಧಾರಾವಾಹಿ ಬಗ್ಗೆ ನಿಮ್ಮ ಅನಿಸಿಕೆಯನ್ನು ಕಮೆಂಟ್ ಮೂಲಕ ಕಮೆಂಟ್ ಮಾಡಿ ತಿಳಿಸಿ.
ಎಲ್ಲರಿಗೂ ನಮಸ್ಕಾರ. ನಿಮ್ಮೆಲ್ಲ ಪ್ರಶ್ನೆಗಳಿಗೂ ಇಲ್ಲಿದೆ ಉತ್ತರ. ಸೊ ತುಂಬಾ ಜನ ಕೇಳ್ತಾ ಇದ್ದೀರಾ, ಮೆಸೇಜಸ್ ಮಾಡ್ತಾ ಇದ್ದೀರಾ, 16ನೇ ತಾರೀಕು ಮಂಡೇ ಪ್ರಸಾರ ಆಗ್ಬೇಕಿದ್ದ ಕರ್ಣ ಧಾರಾವಾಹಿ ಯಾಕೆ ಪ್ರಸಾರ ಆಗ್ಲಿಲ್ಲ ಅಂತ. ಅದಕ್ಕೆ ಮೊದಲನೇದಾಗಿ ಇಡೀ ತಂಡದ ಪರವಾಗಿ ಕ್ಷಮೆ ಕೇಳ್ತೀನಿ. ಕಾರಣಾಂತರಗಳಿಂದ, due to a lot of complications, ನಾವು ಬರೋದಕ್ಕೆ ಆಗ್ಲಿಲ್ಲ. ಬಟ್ I promise, ರಾತ್ರಿ 8 ಗಂಟೆಗೆ ನಿಮ್ಮ ಜೀ ಕನ್ನಡದಲ್ಲಿ ನಾವೆಲ್ಲರೂ ನಿಮ್ಮನ್ನ ಮನೋರಂಜಿಸಕ್ಕೆ ಆದಷ್ಟು ಬೇಗ ಬರ್ತಾ ಇದ್ದೀವಿ. ಯಾವ ರೀತಿ ನಮ್ಮ ಮೇಲೆ ಪ್ರೀತಿ ಪ್ರೋತ್ಸಾಹ ತೋರಿಸಿದ್ರು ಅದನ್ನೇ ಕೂಡ ತೋರಿಸಿ ಅಂತ ಕೇಳ್ಕೊತಾ ಇದ್ದೀನಿ. And I am excited. ತುಂಬ ಚೆನ್ನಾಗಿ ಮೂಡ್ ಬಂದಿದೆ. ಇಡೀ ತಂಡದ ಶ್ರಮ ಇದೆ ಈ ಒಂದು ಪ್ರಾಜೆಕ್ಟಲ್ಲಿ, ಆ್ಯಂಡ್ ಅಷ್ಟೇ ಪ್ರೀತಿಯಿಂದ ಮಾಡಿರುವಂಥ ಒಂದು ಪ್ರಾಜೆಕ್ಟ್. ಆ್ಯಂಡ್ ಎಸ್, ನೀವೆಲ್ಲರೂ ಕೂಡ ತುಂಬ ಇಷ್ಟಪಡ್ತೀರಾ ಅಂತ ನನ್ನ ಅನಿಸಿಕೆ. And we will see you soon.